ಇಲ್ಲಿಗಲ್ ಆಗಿ ಕೊಟ್ಟಿದ್ದಂತ ಸೈಟ್ ಅನ್ನು ಸರೆಂಡರ್ ಮಾಡಿದ್ದಾರೆ, ದುಡ್ಡು ತಗೊಂಡಿದ್ದಾರೆ. What does it mean? ತಪ್ಪು ಮಾಡದೇ ಇದ್ರೆ ಯಾಕೆ ಸೈಟ್ ನ ಸರೆಂಡರ್ ಮಾಡ್ಬಿಡ್ತಾ ಇದ್ರು? ಕಾನೂನು ಬಾಹಿರವಾಗಿ ಮಾಡಿರೋದ್ರಿಂದ ತಾನೇ ಸೈಟ್ ಅನ್ನು ವಾಪಸ್ ಕೊಟ್ಟಿರೋದು.
ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಸಿದ್ದರಾಮಯ್ಯ ಅವರಿಗೆ ಅಕ್ಷರಶಃ ಮೂಡಾ ಪ್ರಕರಣ ಉಸಿರುಗಟ್ಟಿಸ್ತಾ ಇದೆ. ಯಾವಾಗ ಈ ಪ್ರಕರಣಕ್ಕೆ ED entry ಆಯಿತೋ ಆಗ ಸಿದ್ದರಾಮಯ್ಯ ಅವರು ಸೈಟ್ಗಳನ್ನು ವಾಪಸ್ ಮಾಡಬೇಕಾಗಿರುವಂತಹ ಪರಿಸ್ಥಿತಿ ಬಂತು. ಇದರಿಂದ ಸಿದ್ದರಾಮಯ್ಯ ಅವರು ಸೋಲನ್ನು ಒಪ್ಪಿಕೊಳ್ತಾ ಇದ್ದಾರೆ. ಹಂತ ಹಂತವಾಗಿ ಸಿದ್ದರಾಮಯ್ಯ ಅವರ ಕಾನ್ಫಿಡೆನ್ಸ್ ಕೂಡ ಕುಸಿತಾ ಇದೆ ಅನ್ನುವ ಹೊತ್ತಲ್ಲೇ ಕಾಂಗ್ರೆಸ್ ಪಾಳೆಯದಲ್ಲಿ ಸಿಎಂ ಬದಲಾವಣೆಯ ಮಹತ್ವದ ಸೂಚನೆ ಸಿಕ್ಕಿದೆ. ಅದರ ಜೊತೆಗೆ ED ಕೂಡ ಸಿದ್ದರಾಮಯ್ಯ ಅವರಿಗೆ ಹೊಸದಾಗಿರುವಂತಹ ಹೊಸ ಟ್ವಿಸ್ಟ್ ಒಂದನ್ನು ಇಟ್ಟಿದ್ದಾರೆ. ಹಾಗಾದರೆ ಗೆಳೆಯರೆ, ರಾಜ್ಯದಲ್ಲಿ ಏನಾಗ್ತಾ ಇದೆ, ಮೂಡಾ ಪ್ರಕರಣ ಸಿದ್ದರಾಮಯ್ಯ ಅವರನ್ನ ಯಾವ ಹಂತಕ್ಕೆ ಕುಗ್ಗಿಸಿದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ಆರಂಭದಲ್ಲಿ ನೀವು ಒಂದು ವಿಡಿಯೋ ಒಂದನ್ನು ಗಮನಿಸಿದ್ರಿ. ಈ ವಿಡಿಯೋ ಸಿದ್ದರಾಮಯ್ಯ ಅವರು ಯಾವಾಗ ಯಡಿಯೂರಪ್ಪನವರ ವಿಚಾರದಲ್ಲಿ ದೊಡ್ಡ ವಿಚಾರ ಆಯ್ತಲ್ಲ, ಯಡಿಯೂರಪ್ಪನವರು ಜೈಲಿಗೆ ಹೋಗುವಂತಹ ವಿಚಾರ ಅವೆಲ್ಲವೂ ಕೂಡ ಆಯ್ತಲ್ಲ, ಆ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಸೈಟ್ಗಳನ್ನು ವಾಪಸ್ ಕೊಡ್ತಾರೆ, ಭೂಮಿಯನ್ನು ವಾಪಸ್ ಕೊಡ್ತಾರೆ. ಆ ಸಂದರ್ಭದಲ್ಲಿ ಸ್ವತಃ ಸಿದ್ದರಾಮಯ್ಯ ಅವರೇ ಈ ವಿಚಾರವನ್ನು ಹೇಳಿದ್ರು. ಏನಂತ ಹೇಳಿದ್ರು ಅನ್ನೋದನ್ನ ನೀವು ಗಮನಿಸಿದ್ರಿ. ಸೈಟು ಅಥವಾ ಭೂಮಿಯನ್ನು ವಾಪಸ್ ಮಾಡಿದ್ದಾರಲ್ಲ, ಹಂಗಂದ್ರೆ ಏನು, ಲೀಗಲ್ ಆಗಿ ಅದನ್ನು ತೆಗೆದುಕೊಂಡಿಲ್ಲ, ಇಲ್ಲಿಗಲ್ ಆಗಿ ತೆಗೆದುಕೊಂಡಿದ್ದಾರೆ, ತಪ್ಪು ಮಾಡಿದ್ದೀನಿ ಅಂತ ಒಪ್ಕೊಂಡಿದ್ದಾರೆ, ಅದಕ್ಕೋಸ್ಕರ ಆ ಭೂಮಿಯನ್ನು ಸರೆಂಡರ್ ಮಾಡಿದ್ದಾರೆ ಅಂತ ಸಿದ್ದರಾಮಯ್ಯ ಅವರು ಅವತ್ತು ಹೇಳಿದ್ರು. ಆದರೆ ಇವತ್ತು ಅದೇ ಪರಿಸ್ಥಿತಿಗೆ ಸಿದ್ದರಾಮಯ್ಯ ಅವರು ಬಂದಿದ್ದಾರೆ. ಸಿದ್ದರಾಮಯ್ಯ ಅವರು 14 ಸೈಟ್ಗಳನ್ನು ವಾಪಸ್ಸು ಕೊಟ್ಟಿದ್ದಾರೆ ಅಂದರೆ ಅವರ ಅರ್ಥದಲ್ಲಿ ಅವರೇ ಹೇಳಿರುವ ಹಾಗೆ ಸಿದ್ದರಾಮಯ್ಯ ಅವರು ಕೂಡ ತಪ್ಪು ಮಾಡಿದ್ದಾರೆ ಅಂತ ಅಲ್ವಾ ಅಂತ ಈಗ BJಪಿಯದು ಮತ್ತು JDSನವರು ಆರೋಪವನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ಗೆಳೆಯರೇ, ಕಾಂಗ್ರೆಸ್ನಲ್ಲಿಯೂ ಕೂಡ ಒಳಗಡೆ ದೊಡ್ಡ ಮಟ್ಟದ ಬೆಳವಣಿಗೆಗಳು ಆಗ್ತಾ ಇವೆ. ಏನು ಆ ಬೆಳವಣಿಗೆ ಅಂದರೆ, Dk Shivakumar ಮತ್ತು Parameshwar ಅವರ ಭೇಟಿ ಮತ್ತು ಸುದೀರ್ಘ ಮಾತುಕತೆ ಯಾಕಾಗಿ ಆಗಿತ್ತು, ಅದರ ಮಾಹಿತಿ ಈಗ ಕಾಂಗ್ರೆಸ್ ಮೂಲಗಳಿಂದಲೇ ಮಾಧ್ಯಮಗಳಿಗೆ ಸಿಗ್ತಾ ಇರೋದು. Dk Shivakumar ಮತ್ತು Parameshwar ಅವರು ಯಾಕೆ ಮೀಟ್ ಆಗಿದ್ರು ಅಂದರೆ, ಸಿಂಪಲ್ ಏನು ಅಂದರೆ, ಕಾಂಗ್ರೆಸ್ ಹೈಕಮಾಂಡ್ನಿಂದ ದೊಡ್ಡದಾಗಿರುವಂತಹ ಮೆಸೇಜ್ ಬಂದಿದೆ. ಈ ಒಂದು ಕೇಸ್ನಲ್ಲಿ ಸಿದ್ದರಾಮಯ್ಯ ಅವರು ಹೊರಗಡೆ ಬರೋದು ಬಹಳ ಕಷ್ಟ ಇದೆ, ಹಾಗಾಗಿ ರಾಜ್ಯದಲ್ಲಿ ಏನೋ ಒಂದು ದೊಡ್ಡ ಬದಲಾವಣೆ ಆಗತ್ತೆ. ರಾಜ್ಯದಲ್ಲಿ ದೊಡ್ಡ ಬದಲಾವಣೆ ಅಂದರೆ ಸಿಎಂ ಬದಲಾವಣೆಯ ಸೂಚನೆಯನ್ನು ಹೈಕಮಾಂಡ್ ನಾಯಕರು Dk Shivakumar ಅವರಿಗೆ ಕೊಟ್ಟಿದ್ದಾರಂತೆ. Dk Shivakumar ಅವರಿಗೆ ಯಾಕೆ ಕೊಟ್ಟರು ಅಂದರೆ, KPCC ಅಧ್ಯಕ್ಷರಾಗಿರೋರು Dk Shivakumar, ಹಾಗಾಗಿ ಅವರಿಗೆ ಈ ಮಾಹಿತಿಯನ್ನು ಹೈಕಮಾಂಡ್ನವರು ಕೊಟ್ಟಿದ್ದಾರೆ. ಹಾಗಾಗಿ Dk Shivakumar ಅವರು ಮತ್ತು Parameshwar ಅವರು ಭೇಟಿಯಾಗಿ ಸುದೀರ್ಘ ಮಾತುಕತೆಯಲ್ಲಿ ನಿರತರಾಗಿದ್ದರು. ಅವರಿಬ್ಬರು ಈ ಹಿಂದೆ ಯಾವಾಗಲೂ ಕೂಡ ಈ ರೀತಿಯಾಗಿ ಭೇಟಿಯಾಗಿರಲಿಲ್ಲ. ಭೇಟಿಯಾಗಬೇಕಾಗಿತ್ತು ಅಂದರೆ ಮೂಡ ಹಗರಣ ಬಯಲಿಗೆ ಬಂದಾಗಲೇ ಭೇಟಿಯಾಗಬೇಕಾಗಿತ್ತು. ಅದರ ಜೊತೆಗೆ ಕೋರ್ಟ್ ತೀರ್ಪು ಬಂದಾಗಲೂ ಕೂಡ ಭೇಟಿಯಾಗಬೇಕಿತ್ತು. ಆದರೆ ಆಗ ಯಾವಾಗಲೂ ಕೂಡ ಭೇಟಿಯಾಗಲಿಲ್ಲ. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಾಗಲೇ ಕೂಡ ಇದರ ಬಗ್ಗೆ ಚರ್ಚೆ ಆಗಬೇಕಾಗಿತ್ತು. ಆದರೆ ಆ ಯಾವ ವಿಚಾರದಲ್ಲಿಯೂ ಕೂಡ Dk Shivakumar ಅವರು Parameshwar ಅವರನ್ನು ಭೇಟಿಯಾಗುವಂತಹ ಸಾಹಸ ಅಥವಾ ಭೇಟಿಯಾಗುವಂತಹ ಕಾರ್ಯಕ್ಕೆ ಕೈ ಹಾಕಿರಲಿಲ್ಲ. ಯಾವಾಗ ಕಾಂಗ್ರೆಸ್ ಹೈಕಮಾಂಡ್ನಿಂದ ದೊಡ್ಡದಾಗಿರುವಂತಹ ಸೂಚನೆ ಸಿಕ್ತೋ ಆಗ Dk Shivakumar ಅವರು Parameshwar ಅವರನ್ನು ಭೇಟಿಯಾಗಿದ್ದಾರೆ. ಭೇಟಿಯಾಗಿ ಒಂದಷ್ಟು ಹೊಂದಾಣಿಕೆ ಮಾಡಿಕೊಂಡು ಹೋಗೋಣ ಅನ್ನುವ ನಿಟ್ಟಿನಲ್ಲಿ ಮಾತುಕತೆ ಆಗಿದೆ ಅನ್ನುವಂತಹ ಮಾತುಗಳು ಈಗ ಕಾಂಗ್ರೆಸ್ ಮೂಲಗಳಿಂದ ಮಾಧ್ಯಮಗಳಿಗೆ ಸಿಗುತ್ತಾ ಇರೋದು. ಮುಂಚೂಣಿಯಲ್ಲಿರುವಂತಹ ನಾಯಕರು ಇಬ್ಬರು, ಯಾರು? Dk Shivakumar ಮತ್ತು Parameshwar ಅವರು. Parameshwar ಅವರು ಈಗಾಗಲೇ ಕ್ಲೇಮ್ ಮಾಡಿಕೊಂಡಿದ್ದಾರೆ, ದೆಹಲಿ ಮಟ್ಟದಲ್ಲಿಯೂ ಕೂಡ ಲಾಬಿಯನ್ನು ಮಾಡ್ತಾ ಇದ್ದಾರೆ. ನಾನು ಸುದೀರ್ಘ ಅವಧಿಯಲ್ಲಿ KPCC ಅಧ್ಯಕ್ಷನಾಗಿ ಸೇವೆಯನ್ನು ಸಲ್ಲಿಸಿದಂಥವನು, ಅದರ ಜೊತೆಗೆ ಈ ಹಿಂದೆ ಉಪಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದವನು, ಈಗ ಗೃಹ ಮಂತ್ರಿಯಾಗಿದ್ದೇನೆ. ನಾನು ಕಾಂಗ್ರೆಸ್ನಲ್ಲಿ ಸೀನಿಯರ್, ನನಗೆ CM ಆಗುವಂತಹ ಎಲ್ಲ ಅರ್ಹತೆ ಇದೆ. ಅದರ ಜೊತೆಗೆ ಮುಂದಿನ ಚುನಾವಣೆಯಲ್ಲಿ, ಈ ಚುನಾವಣೆಯಲ್ಲಿ ದಲಿತ CM ಅನ್ನುವಂತಹ ಒಂದು ದಾಳವನ್ನು ಉರುಳಿಸಿದ್ದಾರೆ. ಸೊ ಹಾಗಾಗಿ Dk Shivakumar ಅವ್ರಿಗೂ ಕೂಡ ಆಸೆ ಇದೆ, ಸ್ವತಃ ಅವರೇ ಕನಕಪುರದಲ್ಲಿ ನಿಂತು ಹೇಳ್ಕೊಂಡಿರೋ ಹಾಗೆ ನಾನು CM ಆಗಬೇಕು ಅಂತ. ಆ ಒಂದು ನಿಟ್ಟಿನಲ್ಲಿ ಅವರಿಬ್ಬರ ಮಾತುಕತೆ ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಕಾಂಗ್ರೆಸ್ನಲ್ಲಿ ಈ ಎಲ್ಲ ಬೆಳವಣಿಗೆಗಳು ಆಗ್ತಾ ಇದ್ದರೆ ED entry ಕೊಟ್ಟಂತಹ ಬೆನ್ನಲ್ಲೇ ED entry ಕೊಟ್ಟು ಕೇವಲ ಒಂದೇ ದಿನದಲ್ಲಿ ಮೂಡಾ ವಿಚಾರವಾಗಿ ಈಗ ಇನ್ನೊಂದು ECIR ದಾಖಲಾಗಿದೆ. ECIR ಅಂದರೆ ನಮ್ಮ ಪೊಲೀಸವರು ಯಾವ ರೀತಿಯಾಗಿ FIR ದಾಖಲು ಮಾಡ್ಕೊಳ್ತಾರಲ್ಲ, ಆ ರೀತಿಯಾಗಿ ECIR ED ದಾಖಲು ಮಾಡ್ಕೊಳ್ಳುತ್ತೆ. ಈಗ ಇನ್ನೊಂದು FIR ಅಥವಾ ಇನ್ನೊಂದು ECIR ಅಥವಾ ಇನ್ನೊಂದು ಪ್ರಕರಣ ಈಗ EDಯಲ್ಲಿ ದಾಖಲಾಗಿದೆಯಲ್ಲ, ಅದು ಸಿದ್ದರಾಮಯ್ಯ ಅವರಿಗೆ ಮತ್ತಷ್ಟು ಉಸಿರುಗಟ್ಟಿಸುವಂತೆ ಆಗಿದೆ. ಏನಾಗ್ತಾ ಇದೆ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಮೂಡಾ ಹಗರಣದಲ್ಲಿ ಕೇವಲ ಈ 14 ಸೈಟ್ಗಳು ಮಾತ್ರ ಇಲ್ಲ, ಸಾವಿರಾರು ಸೈಟ್ಗಳು ಜನಗಳಿಗೆ ಹಂಚಿಕೆ ಆಗಬೇಕಾಗಿರುವಂತಹ ಸಾವಿರಾರು ಸೈಟ್ಗಳು ಈ ರಾಜಕಾರಣಿಗಳಿಗೆ ಹಂಚಿಕೆಯಾಗಿದೆ. ರಾಜಕಾರಣಿಗಳ ಪ್ರಭಾವದಿಂದಾಗಿ ಬೇರೆ ಬೇರೆ ಅವರಿಗೆ ಹಂಚಿಕೆಯಾಗಿದೆ. ಇದರಲ್ಲಿ ಸಾವಿರಾರು ಕೋಟಿ ಅಕ್ರಮ ಆಗಿದೆ ಅಂತ ಸ್ನೇಹಮಯಿ ಕೃಷ್ಣ ಅವರು ಆರೋಪವನ್ನು ಮಾಡಿದರು. ಆನಂತರ TJ Abraham ಅವರು ಆರೋಪವನ್ನು ಮಾಡಿದ್ರು, ಪ್ರದೀಪ್ ಕುಮಾರ್ ಅವರು ಆರೋಪವನ್ನು ಮಾಡಿದ್ರು. ಇವರು ಕೇವಲ ಸಿದ್ದರಾಮಯ್ಯ ಅವರ ಮೇಲೆ ಆರೋಪವನ್ನು ಮಾಡ್ತಾ ಇಲ್ಲ, ಸಿದ್ದರಾಮಯ್ಯ ಅವರ ವಿಚಾರವನ್ನು ಇಟ್ಕೊಂಡು ಮೂಡಾದಲ್ಲಿ ಏನೆಲ್ಲ ಆಗಿದೆ ಅನ್ನೋದರ ಆರೋಪವನ್ನು ಅವರು ಬಹಳ ಹಿಂದೆಯಿಂದಲೂ ಕೂಡ ಮಾಡ್ತಾ ಇದ್ದಾರೆ. ಆದರೆ CM ವಿಚಾರ ಬಹಳ ದೊಡ್ಡ ಮಟ್ಟಿಗೆ ಚರ್ಚೆ ಆಯಿತು. ಈಗ ED ಕೂಡ ಅದೇ ರೀತಿಯಲ್ಲಿ ತನ್ನ ತನಿಖೆಯನ್ನು ಶುರು ಮಾಡಿದೆ. ಯಾವ ತನಿಖೆಯನ್ನು ಶುರು ಮಾಡಿದೆ? ಕೇವಲ 14 ಸೈಟ್ ವಿಚಾರದಲ್ಲಿ ಅಲ್ಲ, ಈಗ 350 ಸೈಟ್ಗಳ ವಿಚಾರ ಸಿದ್ದರಾಮಯ್ಯ ಅವರ ಕುತ್ತಿಗೆಗೆ ಬಂದಿದೆ. ಏನು ಹಾಗಾದರೆ ಸಿದ್ದರಾಮಯ್ಯ ಅವರ ಅಧಿಕಾರ ಅವಧಿಯಲ್ಲಿ ಅಂದರೆ 2017ರಲ್ಲಿ ಒಟ್ಟು 350 ಸೈಟ್ಗಳು ಪ್ರಭಾವಿಗಳಿಗೆ ಹಂಚಿಕೆಯಾಗಿದೆ. ಅದರಿಂದಾಗಿ ಈಗ 18 ಜನ ಅಧಿಕಾರಿಗಳಿಗೆ ED notice ಕೊಟ್ಟಿದೆ. ತನಿಖೆಗೆ ಹಾಜರಾಗುವಂತೆ ಅಧಿಕಾರಿಗಳಿಗೆ, ಆ ಸಮಯದಲ್ಲಿ ಮೂಡಾದಲ್ಲಿದ್ದಂತಹ ಅಧಿಕಾರಿಗಳಿಗೆ ಈಗಾಗಲೇ ನೋಟಿಸ್ ಕೊಟ್ಟಿದೆ. ಅವರ ಮೇಲೆ ಈಗ ECIR ದಾಖಲಾಗಿದೆ. ಅದರ ಜೊತೆಗೆ ಅಲ್ಲಿ ಕೇಳಿ ಬರ್ತಾ ಇರುವಂತಹ ಇನ್ನೊಂದು ಪ್ರಭಾವಿ ಹೆಸರು ಅಂದರೆ ಅದು ಯತೀಂದ್ರ ಸಿದ್ದರಾಮಯ್ಯ ಅವರ ಹೆಸರು ಕೂಡ ಈಗ ಅಲ್ಲಿ ಕೇಳಿ ಬರ್ತಾ ಇದೆ. ಈ ಹಿಂದೆಯೂ ಕೂಡ ಯತೀಂದ್ರ ಸಿದ್ದರಾಮಯ್ಯ ಅವರ ಮೇಲೆ ಒಂದು ಗಂಭೀರವಾದಂತಹ ಆರೋಪ ಕೇಳಿ ಬಂದಿತ್ತು. ಏನು ಅಂದರೆ, ಮೂಡಾ ಅಧಿಕಾರಿಗಳ ಸಭೆಯಲ್ಲಿ ಯತೀಂದ್ರ ಅವರು ಅಲ್ಲಿಗೆ ಹೋಗಿದ್ರು ಅನ್ನುವಂತಹ ವಿಚಾರ ಅದು ಈ ಹಿಂದೆ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿತ್ತು. ಆದರೆ ಈಗ ED ಎಂಟ್ರಿಯಾಗಿ ಒಂದೇ ದಿನಕ್ಕೆ 350 ಸೈಟ್ಗಳ ವಿಚಾರ ಈಗ ಹೊರಗಡೆ ತಂದಿದೆ. 350 ಸೈಟ್ಗಳು ಸುಮಾರು 7.6 ಎಕರೆ ಜಮೀನನ್ನು ವಶಪಡಿಸಿಕೊಂಡು ಯಾರಿಗೆ ಸೇರಬೇಕಾಗಿತ್ತಲ್ಲ ಅವರಿಗೆ ಸೇರದೆ ಬೇರೆ ಬೇರೆ ಪ್ರಭಾವಿಗಳಿಗೆ 350 ಸೈಟ್ಗಳ ಹಂಚಿಕೆಯಾಗಿದೆ. ಬೇನಾಮಿಯಾಗಿ ಡಿನೋಟಿಫಿಕೇಶನ್ ಕೂಡ ಆಗಿದೆ ಅನ್ನುವಂತಹ ಮಹತ್ವದ ವಿಚಾರವನ್ನು ED ಈಗ ಬಯಲಿಗೆಳೆದಿದೆ. ಅದು ಕೂಡ ಸಿದ್ದರಾಮಯ್ಯ ಅವರು CM ಆಗಿದ್ದಂತಹ ಸಮಯದಲ್ಲಿ. ಈಗ 2017ರವರೆಗೂ ಕೂಡ ED ಒಂದೊಂದೇ ಅಕ್ರಮಗಳನ್ನು ಬಯಲಿಗೆಳಿತಾ ಇದೆ. ಆನಂತರ 2019ರಲ್ಲಿ ಸರ್ಕಾರ ಬದಲಾಗುತ್ತೆ. ಸರ್ಕಾರ ಬದಲಾದ ನಂತರದಲ್ಲಿಯೂ ಕೂಡ ಏನಾದರೂ ಆಗಿತ್ತಾ? ಆನಂತರ BJP ಸರ್ಕಾರ ಅಸ್ತಿತ್ವಕ್ಕೆ ಬರುತ್ತೆ. BJP ಸರ್ಕಾರದಲ್ಲಿಯೂ ಕೂಡ ಈ ರೀತಿಯಾಗಿ ಮೂಡಾ ಹಗರಣದಲ್ಲಿ ಏನಾದರೂ ಅಕ್ರಮಗಳು ಆಗಿತ್ತಾ ಅನ್ನೋದನ್ನು ED ಬಯಲಿಗೆಳೆಯುತ್ತೋ ಇಲ್ವೋ ಸದ್ಯಕ್ಕಂತೂ ಅದಕ್ಕೆ ನನ್ನ ಹತ್ರ ಉತ್ತರ ಇಲ್ಲ, ಮುಂದೆ ಕಾದು ನೋಡಬೇಕು. ಒಟ್ಟಾರೆಯಾಗಿ ಸಿದ್ದರಾಮಯ್ಯ ಅವರಿಗೆ ED ಒಂದರ ಮೇಲೆ ಒಂದರಂತೆ ಶಾಕ್ ಕೊಡ್ತಾ ಇದೆ. ಅದರ ಬೆನ್ನಲ್ಲೇ ಈಗ ಸಿದ್ದರಾಮಯ್ಯ ಅವರು ಆಡಿರುವಂತಹ ಹಳೆಯ ಮಾತು ಈಗ ಅವರ ಕುರ್ಚಿಗೆ ಕಂಟಕವೂ ಎದುರಾಗಿದೆ. ಅದರ ಜೊತೆಗೆ ಕಾಂಗ್ರೆಸ್ನಲ್ಲಿಯೂ ಕೂಡ ಸಿದ್ದರಾಮಯ್ಯ ಅವರನ್ನು ಕೆಳಗಡೆ ಇಳಿಸಬೇಕು ಅನ್ನೋದರ ವಿಚಾರವೂ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಇದರ ಎಲ್ಲ ಬೆನ್ನಲ್ಲಿ ಕಾಡುವಂತಹ ಒಂದು ಅನುಮಾನ ಏನು ಅಂದರೆ, ಸಿದ್ದರಾಮಯ್ಯ ಅವರು ಕಾನೂನು ಹೋರಾಟ ಮಾಡ್ತೀನಿ, ಕಾನೂನು ಹೋರಾಟ ಮಾಡ್ತೀನಿ ಅಂತ ಹೇಳ್ತಾ ಇದ್ರು. ಆದರೆ ಮೇಲ್ಮನವಿಯನ್ನು ಇನ್ನೂ ಕೂಡ ಯಾಕೆ ಸಲ್ಲಿಸಿಲ್ಲ? ಹೈಕೋರ್ಟ್ ತೀರ್ಪು ಬಂದು ಇಷ್ಟು ದಿನ ಆದರೂ ಕೂಡ ಮೇಲ್ಮನವಿಗೆ ಸಿದ್ದರಾಮಯ್ಯ ಅವರು ಇದು ಯಾವುದಕ್ಕೆ ಹೋಗಿಲ್ಲ? ಹೈಕಮಾಂಡ್ನಿಂದಲೂ ಕೂಡ ಅದೇ ಮೆಸೇಜ್ ಇದೆ, ಮೇಲ್ಮನವಿಯನ್ನು ಸಲ್ಲಿಸಬೇಡಿ. ಅಲ್ಲಿ ಏನಾದರೂ ಹೈಕೋರ್ಟ್ ತೀರ್ಪನ್ನೇ ಮೇಲ್ಮನವಿಯಲ್ಲಿ ಸುಪ್ರೀಂ ಕೋರ್ಟ್ ಆಗಿರ್ಬೋದು ಅಥವಾ ವಿಭಾಗೀಯ ಪೀಠ ಆಗಿರ್ಬೋದು ಎತ್ತಿ ಹಿಡಿದ್ರೆ ಅನಿವಾರ್ಯವಾಗಿ ನೀವು ರಾಜೀನಾಮೆಯನ್ನು ಕೊಡಬೇಕಾಗತ್ತೆ. ಹಾಗಾಗಿ ಎಚ್ಚರಿಕೆಯಿಂದ ಹೆಜ್ಜೆ ಇಡಿ ಅಂತ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯ ಅವರಿಗೆ ಒಂದು ಮೆಸೇಜ್ ಕೂಡ ಕಳುಹಿಸಿತ್ತು. ಇದೆಲ್ಲವೂ ನೋಡ್ತಾ ಇದ್ದರೆ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಏನೋ ಬದಲಾವಣೆ ಆಗತ್ತೆ, ಬೆಳವಣಿಗೆ ಆಗತ್ತೆ ಅಂತ ಅನಿಸೋದಕ್ಕೆ ಶುರುವಾಗಿದೆ. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.